ಇಲ್ಲಂತೂ ಕಮ್ಮಿ ಸೆಕೆ ಆಗ್ತಿಲ್ಲ ಗುರು ಮಾತ್ರ. ಯಪ್ಪ, ಇಲ್ಲಿ ಮಳೆ ಬಂದರೂ ಕೂಡ ಹಿಂಗೆ ಸೆಕೆ ಆಗ್ತಿರುತ್ತಂತೆ ನೋಡಿ. ನಾನು ಆ ಕಡೆಯಿಂದ ಬಂದಿದ್ದು. ಫೈನಲಿ ಟಿಫನ್ ಎಲ್ಲ ಮುಗಿಸ್ಕೊಂಡು ನಾನು ಬಂದಿದ್ದೀನಿ ಪಣಂಬೂರು ಬೀಚ್ ರೋಡಿಗೆ. ನಾನೀಗ ಹೋಗ್ತಾ ಇರೋದು ಎಲ್ಲಿಗಪ್ಪ ಅಂತಂದರೆ ಪಣಂಬೂರ್ ಹತ್ರ ಇರೋ KVV ಸ್ಕೂಲಿಗೆ. ಯಾರಿಗುರು ಗೌರ್ಮೆಂಟ್ ಅವರು ಯಾರಾದರೂ ಸ್ಕೂಲ್ನ ಇಷ್ಟು ದೂರ ಮಾಡ್ತಾರೆ ಹೈವೇಯಿಂದ? ಬೀಚಿಗೆ ಹೋಗೋದಾ, ಟೆಂಪಲ್ಗೆ ಹೋಗೋದಾ ನೋಡಬೇಕು. ಅದು ಇಲ್ಲಿಂದ ಪಣಂಬೂರು ಬೀಚಿಗೆ ಏನು 1.5 ಕಿಲೋಮೀಟ್ರ್ ಮಾತ್ರ ಇದೆ. ನಿಮಗೇನಾದರೂ ಗೊತ್ತಿದ್ರೆ ಪಣಂಬೂರು ಅಂತ ನೇಮ್ ಯಾಕೆ ಬಂತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಫೈನಲಿ ನಾನೀಗ ಬಂದಿದ್ದೀನಿ ಪಣಂಬೂರ್ ಬೀಚ್ ಎಂಟ್ರೆನ್ಸ್ಗೆ. ನೀವು ಇಲ್ಲಿ ನೋಡ್ತಾ ಇದ್ದೀರಾ ಪಣಂಬೂರ್ ಬೀಚ್ ಬೋರ್ಡ್ನ. ವರ್ಷ ಆಗಿತ್ತು ಮಂಗಳೂರಿಗೆ ಬಂದ್ಬಿಟ್ಟು. ನಾವು ಟ್ರಿಪ್ ಬಂದಿದ್ವಿ ಸ್ಕೂಲ್ ಡೇಸಲ್ಲಿ, ಅದು ಬಿಟ್ಟರೆ ಮತ್ತೆ ಬಂದೇ ಇಲ್ಲ. ಬಾರ್ಡರ್ ಏನಿದೆಯಲ್ಲ, ಈ ಬಾರ್ಡರ್ನ ದಾಟಿ ಆ ಕಡೆ ಹೋಗ್ಲಿಕ್ಕಿಲ್ಲ. ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ. Welcome and welcome back to my YouTube channel. ಮತ್ತೊಂದು ವಿಡಿಯೋಗೆ ಸ್ವಾಗತ ಗುರು. ನಾನಿದ್ದೀನೀಗ ಮಂಗಳೂರಿನಲ್ಲೇ ಪ್ರಸಿದ್ಧವಾದ ಬೀಚ್ಗಳಲ್ಲಿ ಒಂದಾದಂತಹ ಪಣಂಬೂರು ಬೀಚ್ನಲ್ಲಿ. Welcome to Mangaluru and welcome to Panambur beach. Finally ನಾನು ಬಂದಿದ್ದೀನಿ ಪಣಂಬೂರು ಬೀಚ್ ರೋಡಿಗೆ. ನೀವು ಇದೇ ನೋಡ್ತಿದ್ದೀರಲ್ಲ, ನನ್ನಿಂದ ಇರೋದೆಲ್ಲ ಫುಲ್ ಪಣಂಬೂರು ಬೀಚ್ ರೋಡು ಎಂಟ್ರೆನ್ಸ್ ಇದು. ಗುರು, ನಾನು ನಿಮಗೆ ಪಣಂಬೂರು ಬೀಚ್ ತೋರ್ಸೋಕ್ಕೂ ಮುಂಚೆ ಮಂಗಳೂರಿಗೆ ಯಾಕೆ ಬಂದೆ ಅನ್ನೋದನ್ನ ಹೇಳ್ತೀನಿ ಕೇಳಿ. ಮಂಗಳೂರಿನ ಪಣಂಬೂರಿನಲ್ಲಿ ಕೇಂದ್ರೀಯ ವಿದ್ಯಾಲಯ ಸ್ಕೂಲ್ ಇದೆ. ಅಲ್ಲಿ ಒಂದು ಟೆಂಡರ್ ಮೀಟಿಂಗ್ ಇದೆ. ಸೊ ಹಾಗಾಗಿ ನಾನು ಹೊರಟಿದ್ದೇನೆ. ನಾನು ನಮ್ಮೂರಿಂದ ಬೆಳಗಿನ ಜಾವ 5 ಗಂಟೆಗೆ ಹೊರಟೆ. ಹೋಗ್ತಾ ಚಾರ್ಮಾಡಿ ಘಾಟ್ನಲ್ಲಿ ಒಳ್ಳೆ ಸೀನರಿನ ಕೂಡ ನೋಡ್ಕೊಂಡು ಹೋದೆ ನಾನು. ಅಲ್ಲಿಂದ ಇನ್ನೊಂದು ಚಾರ್ಮಾಡಿ ಎಂಟ್ರೆನ್ಸ್ ಆಗಬೇಕು. ಅಷ್ಟೊತ್ತಿಗೆ ನನಗೆ ಒಂದ್ಸಲ ವಾಮಿಟ್ ಕೂಡ ಆಯಿತು. ನನಗೆ ಬಸ್ ಜರ್ನಿ ಆಗೋದಿಲ್ಲ, ಬಸ್ಸು ಕಾರು ಜರ್ನಿ ಆಗೋದಿಲ್ಲ ನನಗೆ. ಆದರೂ ಕೂಡ ಟ್ರಾವೆಲ್ ಮಾಡೋ ಆಸೆ. ಸೊ ಹಾಗಾಗಿ ಮೀಟಿಂಗ್ ಇದ್ದರೆ ನಾನೇ ಹೋಗ್ತೀನಿ. ನೀವೀಗ ನೋಡ್ತಿರೋ ಪ್ಲೇಸ್ ಬಂದ್ಬಿಟ್ಟು ಚಾರ್ಮಾಡಿ ಅಂತ ಊರು. ಈ ಕಡೆಯಿಂದ ಹೋಗ್ತಾ ಅಥವಾ ಆ ಕಡೆಯಿಂದ ಬರ್ತಾ ಸ್ವಲ್ಪ ಹೊತ್ತು ಇಲ್ಲಿ ಬ್ರೇಕ್ ಕೊಡ್ತಾರೆ, ಕಾಫಿ, ಟಿಫನ್, ಊಟಕ್ಕೆ ಅಂತ ಹೇಳ್ಬಿಟ್ಟು. ನನಗೆ ವಾಮಿಟ್ ಆಗಿದ್ದರಿಂದ ಸ್ವಲ್ಪ ಸುಸ್ತು ಕೂಡ ಆಗಿದ್ದೆ. ಹಾಗಾಗಿ ಫೇಸ್ ವಾಶ್ ಎಲ್ಲ ಮಾಡಿಕೊಂಡು ಮತ್ತೆ ಬಸ್ ಕಡೆ ಹೊರಟಿದ್ದೀನಿ ನಾನೀಗ. ನಾನು ಮಂಗಳೂರಿಗೆ ಬಂದು ತುಂಬ ಟೈಮ್ ಆಗಿತ್ತು. ನಾನಿವಾಗ ಇದ್ದೀನಿ ಪಂಪ್ ವೆಲ್ ಸರ್ಕಲ್ನಲ್ಲಿ. ಇದು ಮಂಗಳೂರು ಎಂಟ್ರೆನ್ಸ್ ಕೂಡ. ನಾನೀಗ ಇದ್ದೀನಿ ಮಂಗಳೂರು ಬಸ್ ಸ್ಟ್ಯಾಂಡ್ನಲ್ಲಿ. ಸ್ವಲ್ಪ ಹೊತ್ತು ಕೂತ್ಕೊಂಡೆ ಸುಸ್ತಾಗಿದ್ದ ಕಾರಣಕ್ಕೆ. ಸ್ವಲ್ಪ ಹೊತ್ತಾದಮೇಲೆ ಫೇಸ್ ವಾಶ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಹೊರಟು ನಾನೀಗ ಹೋಗ್ತಾ ಇರೋದು ಪಣಂಬೂರು ಕಡೆಗೆ. ಸೊ ಈಗ ಬಸ್ಸಲ್ಲಿ ಸಿಗುತ್ತೆ ಅಂತ ನೋಡಬೇಕು, ಯಾವ ಕಡೆ ಯಾವ ಸರ್ಕಲ್ ಅಂತ ಯಾರನ್ನಾರು ಕೇಳ್ಕೊಬಿಟ್ಟು ಹೋಗ್ಬೇಕೀಗ. ನಾನೀಗ ಸ್ಟೇಟ್ ಬ್ಯಾಂಕ್ ಸರ್ಕಲ್ಗೆ ಹೋಗ್ತಾ ಇದ್ದೀನಿ. ಸ್ಟೇಟ್ ಬ್ಯಾಂಕ್ ಸರ್ಕಲಲ್ಲಿ ಪಣಂಬೂರು ಕಡೆ ಹೋಗೋ ಬಸ್ಸು ಬರ್ತಾವಂತೆ. ಸೊ ಅಲ್ಲಿಗೆ ನಾನು ಹೋಗ್ತಾ ಇದ್ದೀನಿ ಈಗ ನಡ್ಕೊಂಡು.
ಫೈನಲಿ ನನಗೆ ಈಗ ಪಣಂಬೂರ್ಗೆ ಹೋಗೋ ಬಸ್ ಸಿಕ್ಕಿದೆ. ನನಗೆ ಹೋಗ್ತಾ ಇದ್ದೀನಿ ಪಣಂಬೂರ್ ಕಡೆಗೆ. ಪಣಂಬೂರ್ ಹೋದ್ಮೇಲೆ ಮತ್ತೆ ಸಿಗ್ತೀನಿ ನಾನು. ಗುರು, ನಾನಿದ್ದೀನಿ ಈಗ ಪಣಂಬೂರ್ನಲ್ಲಿ. ಪಣಂಬೂರ್ ಬೀಚ್ ರೋಡ್ ಮುಂಚೆ ಸಿಗುತ್ತೆ ನೋಡಿ. ನಾನು ಈ ಕಡೆಯಿಂದ ಬಂದಿದ್ದು, ನಾನು ಹೋಗ್ಬೇಕಾಗಿರೋದು ಈ ಕಡೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಸ್ಟ್ರೈಟ್ ರೋಡ್, ನನ್ನ ಆಪೋಸಿಟ್ ಆ ಕಡೆ. ಇಲ್ಲಿ ನೋಡ್ತಿದ್ರೆ ನೀವು ಕೇಂದ್ರೀಯ ವಿದ್ಯಾಲಯ ನಂಬರ್ 1 ಕಾಣಿಸ್ತದೆ ಬೋರ್ಡಲ್ಲಿ. ಗುರು, ಈ ಸರ್ಕಲ್ಲಿಂದ 4 ಕಿಲೋಮೀಟ್ರ್ ಶೋ ಆಗ್ತದೆ KVV school. ಗುರು, ಮೀಟಿಂಗ್ ಎಲ್ಲ ಮುಗಿದ ಮೇಲೆ ಮೊದಲು ಹೋಗ್ಬಿಟ್ಟು ಟಿಫನ್ ಮಾಡಬೇಕು. ನಾನು ಇನ್ನೂ ಟಿಫನೇ ಮಾಡಿಲ್ಲ, ಸುಸ್ತಾಗ್ತದೆ ಬೇರೆ. ವಾಮಿಟ್ ಮಾಡಿದ್ದಕ್ಕೂ ಅದಕ್ಕೂ ಅಪ್ಪ ವಾಮಿಟ್ ಆಗುತ್ತೆ ಅಂತ ಗೊತ್ತು, ಬಟ್ ಆದರೂ ಟ್ರಾವೆಲ್ ಮಾಡೋ ಆಸೆ ಅಷ್ಟೆ. ನಾನೀಗ ಹೋಗ್ತಾ ಇರೋದು ಎಲ್ಲಿಗಪ್ಪ ಅಂತಂದರೆ ಪಣಂಬೂರ್ ಹತ್ರ ಇರೋ KVV ಸ್ಕೂಲ್ಗೆ, ಕೇಂದ್ರೀಯ ವಿದ್ಯಾನಿಲಯ, ಸಾರಿ, ಕೇಂದ್ರೀಯ ವಿದ್ಯಾಲಯ ಸ್ಕೂಲ್ಗೆ. ಮೀಟಿಂಗ್ ಅಟೆಂಡ್ ಮಾಡಿ ಆದರೆ ಬೀಚಿಗೆ ಹೋಗಬೇಕು.
At the roundabout, take the first exit on
ಇಲ್ಲಿಂದ 650 ಮೀಟ್ರ್ ಶೋ ಆಗ್ತಾಯಿದೆ ಕೇಂದ್ರೀಯ ವಿದ್ಯಾಲಯ ಸ್ಕೂಲು. ಸೊ ನಾನೀಗ ನಡ್ಕೊಂಡು ಹೋಗ್ತಾ ಇದ್ದೀನಿ. ಟಿಫನ್ ಮಾಡಿಲ್ಲ ಗುರು, ಹೊಟ್ಟೆ ಬೇರೆ ಹಸಿವು ಆಗ್ತದೆ. ವಾಮಿಟ್ ಮಾಡಿದ್ಕೋದಕ್ಕೂ ಸುಸ್ತು ಬೇರೆ ಆಗ್ತಾಯಿದೆ ಗುರು. ಇದೆಲ್ಲ ಈ ಪಾರ್ಟಿ ಮೋಡಾದರೂ ಕೂಡ ಎಂಥ ಸೆಕೆ ಅಂದರೆ, ಇಲ್ಲಿ ಮಳೇಲಿ ನಿಂದ್ರೂ ಕೂಡ ಸೆಕೆ ಆಗಲ್ಲ ಅನಿಸುತ್ತೆ, ಆ ರೀತಿ ಅನ್ನಿಸ್ತಾ ಇದೆ ನೋಡಿ. ಈ ರೋಡಲ್ಲಿ ಒಬ್ಬೊಬ್ಬರು ಇಲ್ಲ, ಒಂದು 3 ಜನ ಮಾತ್ರ ಇದ್ದಾರೆ. ಏನೋ ವರ್ಕ್ ಮಾಡ್ತವ್ರೆ ಅವರು. ಓ, ಫ್ರೆಂಡ್ಸ್ ಎಲ್ಲ ಇಲ್ಲೇ ಅವರೇ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ರೋಡ್ ಮಾತ್ರ ಸಖತ್ತಾಗಿದೆ ಗುರು ಫೋಟೋ ಶೂಟ್ ಮಾಡಿಸ್ಲಿಕ್ಕೆ. ಯಾರು ಗುರು ಗೌರ್ಮೆಂಟ್ ಅವರು? ಯಾರಾದರೂ ಸ್ಕೂಲ್ನ ಇಷ್ಟು ದೂರ ಮಾಡ್ತಾರೆ ಹೈವೇಯಿಂದ? ಆವಾಗಿಂದ ಹೋಗ್ತಾ ಇದ್ದೀನಿ, ಹೋಗ್ತಾ ಇದ್ದೀನಿ, ಹೋಗ್ತಾನೆ ಇದ್ದೀನಿ. ಇನ್ನು 300 ಮೀಟ್ರ್ ಶೋ ಆಗ್ತದೆ ಮ್ಯಾಪಲ್ಲಿ. ನೋಡಿ, ಬೆವರು ಬೇರೆ ಇಳೀತದೆ, ಸ್ವೆಟ್ ಬೇರೆ ಆಗ್ತಾಯಿದ್ದೀನಿ. ಇದೇನು ಎಂಟ್ರೆನ್ಸಾ? ಈ ಕಾಡು ಕಾಡು ಕಣ್ಣು ಅಲ್ಲೇ ಇದೆಯಲ್ಲ ಗುರು. ಗುರು, ಕಾಣಿಸ್ತಾ ಇದೆಯಾ ಅಲ್ಲಿ ಕೇಂದ್ರೀಯ ವಿದ್ಯಾಲಯ ಸ್ಕೂಲು? ಅದೇನೆ ಕೇಂದ್ರೀಯ ವಿದ್ಯಾಲಯ ಪಣಂಬೂರ್, ಮಂಗಳೂರು. ಒಂದು ಮೀಟಿಂಗ್ ಇದೆ ಪಣಂಬೂರ್ ಕೇಂದ್ರೀಯ ವಿದ್ಯಾಲಯ ಸ್ಕೂಲಲ್ಲಿ. ಸೊ ಮುಗಿಸ್ಕೊಂಡು ಆಮೇಲೆ ಬೀಚಿಗೆ ಹೋಗೋದಾ ಟೆಂಪಲ್ಗೆ ಹೋಗೋದಾ ನೋಡಬೇಕು. ಅದಕ್ಕೂ ಮುಂಚೆ ಮೊದಲು ಟಿಫನ್ ಮಾಡಬೇಕು ಹೋಗಿ. ಟಿಫನ್ ಇನ್ನೂ ಮಾಡಿಲ್ಲ ಗುರು, ಟೈಮ್ ಬೇರೆ 10:30 ಆಗ್ತಾ ಬಂತು. ಹೊಟ್ಟೆ ತುಂಬ ಹಸಿವಾಗ್ತದೆ, ವಾಮಿಟ್ ಆಗಿದ್ದಕ್ಕೆ ಸುಸ್ತು ಬೇರೆ ಆಗ್ತಾಯಿದೆ. ನಾನು ಮತ್ತೆ ಸಿಗ್ತೀನಿ, ಮೀಟಿಂಗೆಲ್ಲ ಮುಗಿಸ್ಕೊಂಡು ಸಿಗುವ ಮತ್ತೆ.